ದೇವರು ನಮ್ಗೆ ಸ್ತೋತ್ರವಾಗ್ಲಿ. ಈ ಮುಂಜಾನೆ ಕೂಡಿ ಬಂದಂತ ಎಲ್ಲ ದೇವ ಜನರಿಗೂ ಯೇಸು ಕ್ರಿಸ್ತನ ಹೆಸರಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ವಾಕ್ಯವನ್ನು ವೀಕ್ಷಿಸುವಂತ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಆ ದೇವರು ನಮ್ಮನ್ನ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷ ಪೂರ್ತಿಯಾಗಿ ನಮ್ಮನ್ನ ಹನ್ನೆರಡು ತಿಂಗಳು ಕಾಪಾಡಿ ಮುನ್ನೂರ ಅರವತ್ತೈದು ದಿನಗಳು ಸಹ ನಮ್ಮನ್ನ ರಕ್ಷಿಸಿದ್ದಾನೆ. ಈ ಹೊಸ ವರ್ಷಕ್ಕೆ ನಾವು ಬಂದಿದ್ದೀವಿ. ಪ್ರಿಯ ದೇವಜನರೇ, ನಮ್ಮ ಜೀವನಗಳಲ್ಲಿ ದೇವರು ಮಾಡಿದ ಉಪಕಾರಗಳು ಅವೆಷ್ಟೋ ಹೆಚ್ಚಾಗಿವೆ ಅಲ್ವಾ? ಆದ್ರಿಂದ ದೇವರ ವಾಕ್ಯ ನಾವು ಓದ್ಕೊಳ್ಳೋಣ. ವಾಕ್ಯ ಹೀಗೆ ಹೇಳ್ತದೆ ಪ್ರಿಯ ದೇವಜನರೇ, ಕೀರ್ತನೆ ನೂರು ವಚನ ನಾಲ್ಕನೇ ವಚನ ಓದುವಾಗ ಹೀಗೆ ಹೇಳ್ತದೆ. ನಾವು ವಾಕ್ಯವನ್ನು ಓದಿಕೊಳ್ಳೋಣ. ಕೃತಜ್ಞತಾ ಸ್ತುತಿಯೊಡನೆ ಆತನ ಮಂದಿರ ದ್ವಾರಗಳಿಗೂ ಕೀರ್ತನೆಯೊಡನೆ ಆತನ ಅಂಗಳಿಗಳಿಗೂ ಬನ್ನಿರಿ. ಅಲ್ಲೆಲೂಯಾ. ಹೌದು, ಇವತ್ತು ಹೊಸ ವರ್ಷ ಆದ ಕಾರಣವಾಗಿ ನಾವು ದೇವರ ಆಲಯಕ್ಕೆ ಬಂದಿದ್ದೇವೆ, ದೇವರ ಸನ್ನಿಧಾನಕ್ಕೆ ನಾವು ಬಂದಿದ್ದೀವಿ. ಆದ್ರೆ ನಾವು ದೇವರ ಸಮ್ಮುಖಕ್ಕೆ ಬರುವಂತ ನಾವು ವರ್ಷವಿಡೀ ಕಾಪಾಡಿದಂತ ದೇವರಿಗೆ ಕೃತಜ್ಞತಾ ಸ್ತುತಿಯೊಡನೆ ಆತನ ಮಂದಿರಕ್ಕೆ ಅಂದ್ರೆ ಆಲಯಕ್ಕೆ ಬನ್ರಿ. ಮಾತ್ರವಲ್ಲ, ಕೀರ್ತನೆಯೊಡನೆ ಆತನ ಮಂದಿರ ದ್ವಾರಗಳಿಗೆ ಅಂದ್ರೆ ಅಂಗಳಗಳಿಗೂ ಬನ್ರಿ ಎಂಬುದಾಗಿ ಇಲ್ಲಿ ದೇವರ ವಾಕ್ಯ ಇರ್ತದೆ. ಹೌದು, ಇವತ್ತು ವಾಕ್ಯವನ್ನು ವೀಕ್ಷಿಸುವಂತ ನಿಮ್ಮ ಜೀವನದಲ್ಲಿ ಯೇಸು ಸ್ವಾಮಿ ಎಷ್ಟೆಲ್ಲ ಉಪಕಾರ ಮಾಡಿದನಲ್ಲ. ಅನೇಕ ಸಾರಿ ನಾವ್ ಹೇಳ್ಬೋದೇ, ನನ್ಗೇನು ಉಪಕಾರ ಮಾಡಿಲ್ಲ, ಈ ವರ್ಷ ಏನು ಸಹಾಯ ಮಾಡಿಲ್ಲ. ಪ್ರಿಯ ದೇವ್ರ ಮಕ್ಕಳೇ, ನಾವು ಹಾಗೆ ಹೇಳಲಿಕ್ಕಾಗಲ್ಲ. ಈ ವರ್ಷವನ್ನ ನಾವು ದಾಟಿ ಬಂದಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಈಸಿಯಾಗಿ ನಾವು ಹನ್ನೆರಡು ತಿಂಗಳು ದಾಟಿ ಬಂದಿಲ್ಲ. ಆದ್ರೆ ದೇವರು ಪ್ರತಿಯೊಂದು ಕ್ಷಣಗಳಲ್ಲೂ ಸಮಯಗಳಲ್ಲೂ ನಮ್ಮ ಸಂಗಡ ಇದ್ದಿದ್ದಾರೆ. ನಮ್ಮನ್ನ ನಡೆಸ್ತಾ ಬಂದ ಕಾರಣವಾಗಿ ಈ ವರ್ಷವನ್ನ ನಾವು ಎರಡ್ ಸಾವಿರದ ಇಪ್ಪತ್ತೈದನ್ನು ಮುಗಿಸಿ ಎರಡ್ ಸಾವಿರದ ಇಪ್ಪತ್ತ ಆರನೇ ವರ್ಷದಲ್ಲಿ ಮೊದಲನೇ ದಿನದಲ್ಲಿ ನಾವು ಕಾಲಿಟ್ಟಿದ್ದೀವಿ. ಅದು ದೇವರ ಕೃಪೆ. ಆದುದರಿಂದ ಕೀರ್ತನೆಗಾರನ್ನ ನಾವು ನೋಡುವಾಗ ಕೀರ್ತನೆ ನಲವತ್ತನೇ ಕೀರ್ತನೆ ಪ್ರಿಯ ದೇವರ ಮಕ್ಕಳೇ ವಚನ ಐದು ಹೀಗೆ ಹೇಳ್ತದೆ. ಏನೆಂಬುದಾಗಿ ನಾವು ನೋಡುವುದಾದ್ರೆ, ನಮ್ಮ ಹಿತಕ್ಕಾಗಿ ನೀನು ಮಾಡಿದ ಆಲೋಚನೆಗಳು, ಅದ್ಭುತ ಕಾರ್ಯಗಳು ಎಷ್ಟು ವಿಶೇಷವಾಗಿವೆ, ಅವುಗಳನ್ನು ವಿವರಿಸಿ ಹೇಳೋಣವೆಂದರೆ ಅಸಾಧ್ಯವೂ, ಅವು ಅಸಂಖ್ಯವಾಗಿವೆ ಎಂಬುದಾಗಿ. ಅಲ್ಲೆಲೂಯಾ. ಹೌದು ಪ್ರಿಯ ದೇವರ ಮಕ್ಕಳೇ, ನಮ್ಮ ಕುರಿತು ಯಾರು ಚಿಂತೆ ಮಾಡಲಿಲ್ಲ, ಆ ನಮ್ಮ ಕುರಿತು ಯಾರು ಆಲೋಚನೆ ಮಾಡಲಿಲ್ಲ, ನಮ್ಮ ಹಿತವನ್ನ ಯಾರು ಬಯಸಲಿಲ್ಲ. ಆದರೆ ದೇವರು ಯೇಸು ಸ್ವಾಮಿ ನನ್ನ ನಿಮ್ಮ ಹಿತವನ್ನ ಬಯಸಿದಂತ ದೇವರ ಆತನಾಗಿದ್ದಾನೆ. ಮಾತ್ರವಲ್ಲ, ಆತನು ಮಾಡಿದ ಆಲೋಚನೆಗಳು, ಅದ್ಭುತ ಕಾರ್ಯಗಳು ಎಷ್ಟೋ ವಿಶೇಷವಾಗಿವೆ. ನಮ್ಮ ಜೀವನದಲ್ಲಿ ಎಷ್ಟೋ ಅದ್ಭುತಗಳನ್ನು ಮಾಡಿದ್ದಾರೆ, ಅತಿಶಯಗಳನ್ನು ಮಾಡಿದ್ದಾರೆ. ಒಂದು ನಿಮಿಷ ನಾವು ಎರಡ್ ಸಾವಿರದ ಇಪ್ಪತ್ತೈದನ್ನ ಒಂದು ಸರಿ ತಿರುಗಿ ನೋಡಿದ್ರೆ, ಆ ನಾವು ಕಷ್ಟ, ಕಣ್ಣೀರು, ದುಃಖ, ವ್ಯಾಧಿ, ನೋವು, ವಿರೋಧ, ತಡೆ, ಆ ಕೊರತೆ, ಹಿಂಸೆ, ಸಂಕಟ, ಕಣ್ಣೀರಲ್ಲಿ ಇರುವಾಗ ನಾವು ದೇವರು ನಮ್ಮ ಜೀವಿತದಲ್ಲಿ ಇದ್ದು ಆದರಣೆ ಪಡಿಸಿ ನಡೆಸ್ತಾ, ನಮ್ಮನ್ನು ಕೈ ಹಿಡಿದು ನಡೆಸ್ತಾ ಬಂದಿದ್ದಾರೆ. ಅಲ್ಲೆಲೂಯಾ. ನಾವಾಗೆ ಅದನ್ನ ದಾಟಿ ಬರ್ಲಿಲ್ಲ, ಆದ್ರೆ ದೇವರು ನಮ್ಮನ್ನ ನಡೆಸ್ತಾ ಬಂದಿದ್ರು. ಅದಕ್ಕಾಗಿ ದೇವರಿಗೆ ಸ್ತೋತ್ರ.
ಯಾಕಂತ ಹೇಳಿದ್ರೆ ನಾವು ವಾಕ್ಯಗಳನ್ನ ನಾವು ನೋಡುವಾಗ ಅಲ್ಲಿ ಯೆರೆಮೀಯ ಒಂದು ಆ ಪುಸ್ತಕದಲ್ಲಿ ಇಪ್ಪತ್ತೊಂಬತ್ತನೇ ಅಧ್ಯಾಯ ಹನ್ನೊಂದನೇ ವಚನವನ್ನು ನಾವು ಓದಬೇಕಾದ್ರೂ ಸಹ ಅಲ್ಲಿ ಹೇಳ್ತದೆ, ಆತ ನಮಗೆ ಮಾಡಿದಂತ ಆಲೋಚನೆ ಹಿತದ ಆಲೋಚನೆ ಹೊರತು ಅಹಿತದ ಆಲೋಚನೆ ಅಲ್ಲ. ಅಹಿತದ ಆಲೋಚನೆ ಯಾವ ಕೆಟ್ಟದ ಬಗ್ಗೆ ನಮ್ಮ ಬಗ್ಗೆ ಕೆಟ್ಟದಾಗ್ಲಿ ಇಲ್ಲ ಹಾಳಾಗ್ಲಿ ನಾಶವಾಗ್ಲಿ ಅಂತ ಯಾವತ್ತೂ ಯೇಸು ಯೇಸು ಸ್ವಾಮಿ ನಮ್ಮ ಬಗ್ಗೆ ಯೋಚನೆ ಮಾಡಲಿಲ್ಲ. ನಾವೆಷ್ಟೇ ನಾವು ದುಷ್ಟರಾಗಿದ್ರು, ಕೆಟ್ಟವರಾಗಿದ್ರು, ದೇವರಿಗೆ ವಿರುದ್ಧವಾಗಿ ಗುಣಗುಟ್ಟಿದ್ರು, ವಿರುದ್ಧವಾಗಿ ಜೀವಿಸಿದ್ರು, ವಿರುದ್ಧವಾಗಿ ನಾವು ಮಾತನಾಡಿದ್ರು, ಅಪನಂಬಿಕೆ ವ್ಯಕ್ತಪಡಿಸಿದ್ರು, ದೇವರು ನಂಬಿಗಸ್ತನಾಗಿದ್ದು ನಮ್ಮ ಜೀವಿತದಲ್ಲಿ ಒಳ್ಳೆ ಆಲೋಚನೆ ಮಾಡಿ ನಮ್ಮನ್ನು ಇದುವರೆಗೂ ನಡೆಸ್ತಾ ಬಂದ ಪ್ರಿಯ ದೇವಜನ. ಹಲ್ಲೆಲೂಯಾ. ಅದಕ್ಕಾಗಿ ಯೇಸು ಸ್ವಾಮಿಗೆ ನಾವು ಕೃತಜ್ಞತೆ ಸ್ತುತಿಯನ್ನ ಸಲ್ಲಿಸುವಂತ ವ್ಯಕ್ತಿಗಳಾಗಿರ್ಬೇಕು ಪ್ರಿಯ ದೇವಜನರೇ. ಮಾತ್ರವಲ್ಲ, ನಾವು ನೋಡ್ತಾ ಇದ್ದೀವಿ ಈ ಒಂದು ಆ ವಿಮೋಚನೆ ಕಾಂಡ ಎರಡನೇ ಅಧ್ಯಾಯಕ್ಕೆ ನಮ್ಮ ಬೈಬಲ್ ಅನ್ನು ತೆಗೆದುಕೊಳ್ಳುವಾಗ ಏಳನೇ ವಚನದಲ್ಲಿ ನಾವು ನೋಡ್ತಾ ಇದ್ದೀವಿ. ಅಲ್ಲಿ ವಾಕ್ಯ ಹೀಗೆ ಹೇಳ್ತದೆ ಪ್ರಿಯ ದೇವಜನರೇ, ಏಳನೇ ವಿಮೋಚನೆ ಕಾಂಡ ಎರಡನೇ ಧರ್ಮೋಪದೇಶ ಕಾಂಡ ಎರಡನೇ ಅಧ್ಯಾಯ ಈ ಏಳನೇ ವಚನದಲ್ಲಿ ನಾವು ನೋಡುವಾಗ ಬಿ ಭಾಗದಲ್ಲಿ ನಾವು ಓದ್ತಿದ್ದೀವಿ, ಈ ನಲವತ್ತು ವರ್ಷ ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಂಗಡ ಇದ್ದುದರಿಂದ ನಿಮಗೆ ಏನೂ ಕಡಿಮೆ ಆಗಲಿಲ್ಲ ಎಂದು ಹೇಳಿದರು. ನೋಡ್ರಿ, ಈ ಒಂದು ವರ್ಷ ದೇವರು ನಮ್ಮ ಸಂಗಡಿದ್ದಾನೆ. ಯೇಸು ಸ್ವಾಮಿ ನಾವು ನಂಬಿದ ಕಾರಣವಾಗಿ ಆತನ ಇಮ್ಮಾನುವೇಲನು ಯೆಹೋವ ಶಮ್ಮ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆತ ನಮ್ಮ ಸಂಗಡ ಇದ್ದ ಕಾರಣವಾಗಿ ನಮಗೇನು ಕಡಿಮೆ ಆಗ್ಲಿಲ್ಲ. ಎಷ್ಟೋ ನಷ್ಟಗಳಾಗಿರ್ಬೋದು, ಎಷ್ಟೋ ಕೊರತೆಗಳು ಬಂದಿರ್ಬೋದು, ಎಷ್ಟು ತೊಂದರೆಗಳಾಗಿರ್ಬೋದು, ಆದ್ರೆ ಆತ ನಮ್ಮ ಜೊತೆ ಇದ್ದ ಕಾರಣವಾಗಿ ಯಾವುದಕ್ಕೂ ಕಡಿಮೆ ಆಗ್ಲಿಲ್ಲ. ಕೊರತೆ ಬಂದಾಗಲೂ ಕಡಿಮೆ ಆಗ್ಲಿಲ್ಲ, ನಷ್ಟವಾದಾಗ ಕಡಿಮೆ ಆಗ್ಲಿಲ್ಲ, ಯಾವ ಬಾಧೆಗಳು ನಮ್ಮ ಜೀವನದಲ್ಲಿ ಸಂಭವಿಸಲಿಲ್ಲ ಎಂಬುದಾಗಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಧರ್ಮೋಪದೇಶ ಕಾಂಡ ಆ ಎಂಟನೇ ಅಧ್ಯಾಯ ಈ ಒಂದು ನಾಲ್ಕನೇ ವಚನಕ್ಕೆ ಬರ್ಬೇಕಾದ್ರೆ ಅಲ್ಲಿ ವಾಕ್ಯ ಹೇಳ್ತದೆ, ಪ್ರಿಯ ದೇವರ ಮಕ್ಕಳೇ, ಈ ನಲವತ್ತು ವರ್ಷಗಳು ನಿಮ್ಮ ಮೈ ಮೇಲಿದ್ದ ಉಡುಪು ಜೀರ್ಣವಾಗ್ಲಿಲ್ಲ, ನಿಮ್ಮ ಕಾಲುಗಳು ಬಾತು ಹೋಗ್ಲಿಲ್ಲ. ನೋಡ್ರಿ, ದೇವ್ರು ಯಾವ ರೀತಿ ನಮ್ಮನ್ನ ಕಾಪಾಡ್ತಾ ಬಂದಿದ್ದಾನೆ. ಇಸ್ರಾಯೇಲ್ ನಲವತ್ತು ವರ್ಷ ಅವರು ನಡೆಸಿದ್ರು ಸಹ ಅವ್ರ ಬಟ್ಟೆ ಹರಿದೋಗ್ಲಿಲ್ಲಂತೆ, ಆ ಅವ್ರ ಕಾಲು ಊತೋಗ್ಲಿಲ್ಲ. ಹೌದು ಪ್ರಿಯ ದೇವಜನರೇ, ನಮ್ಮನ್ನು ಸಹ ಈ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಪೂರ್ತಿಯಾಗಿ ನಾವು ನೋಡುವಾಗ ದೇವರು ನಮ್ಮನ್ನ ನಡೆಸಿದನು. ನಮ್ಮ ಬಟ್ಟೆ ಕೊರತೆ ಇಲ್ಲ. ದೇವ್ರ ವಾಕ್ಯ ಹೇಳ್ತದೆ, ಆ ಕೀರ್ತನೆಗಾರನು ಹೇಳ್ತಾನೆ ಅಂತ ಹೇಳಿದ್ರೆ, ಆ ದಾವೀದನು ಹೇಳುವಂತ ಒಂದು ಮಾತು, ಆ ನೀತಿವಂತನ ವಂಶ ಭಿಕ್ಷೆ ಬೇಡಿ ತಿನ್ನುವುದಾಗಲಿ ದಿಕ್ಕಿಲ್ಲ ಬಿದ್ದಿರುವುದನ್ನು ಕಂಡಿಲ್ಲ ಎಂಬುದಾಗಿ. ಖಂಡಿತವಾಗಿ ದೇವರು ನಮ್ಮನ್ನ ಕೊರತೆಯಲ್ಲಿ ಇಡುವಂತ ದೇವರಲ್ಲ, ಕಷ್ಟದಲ್ಲಿ ಬಿಡುವಂತ ದೇವರು ಆತನ ಅಲ್ಲವೇ ಅಲ್ಲ ಪ್ರಿಯ ದೇವ ಜನರೇ. ಆತ ನಮ್ಮನ್ನ ನಡೆಸ್ತಾ ಬಂದಾನೆ, ಇದುವರೆಗೂ ನಡೆಸ್ತಾ ಬಂದಾನೆ, ಇದುವರೆಗೆ ನಡೆ ಬಿಡಿಸ್ತಾ ಬಂದಂತ ಎಬಿನೇಜರ್ ಆತನಾಗಿದ್ದಾನೆ ಪ್ರಿಯ ದೇವ ಜನರೇ. ಆದ್ರಿಂದ ನೆಹೆಮಿಯ ಪ್ರವಾದನ ಗ್ರಂಥ ಪುಸ್ತಕಕ್ಕೆ ಬರ್ಬೇಕಾದ್ರೆ ಎಂಟನೇ ಒಂಬತ್ತನೇ ಅಧ್ಯಾಯ ಆ ನಾವು ನೋಡ್ತಾ ಇದ್ದೀವಿ. ಒಂಬತ್ತನೇ ಅಧ್ಯಾಯ ಆ ಒಂದು ಇಪ್ಪತ್ತೊಂದನೇ ವಚನಕ್ಕೆ ನಾವು ಬರ್ಬೇಕಾದ್ರೆ ಅಲ್ಲಿ ನಾವು ನೋಡುವಾಗ ಏನ್ ಹೇಳ್ತದೆ ಅಂತ ಹೇಳಿದ್ರೆ, ಬಾಯಾರಿದಾಗ ಅವರಿಗೆ ನೀರು ಕೊಟ್ಟು ಕೊಟ್ಟಿ ನಲವತ್ತು ವರ್ಷ ಅವರನ್ನು ಅರಣ್ಯದಲ್ಲಿ ಸಾಕುತ್ತಾ ಇದ್ದಿ, ಅವರಿಗೆ ಯಾವ ಕೊರತೆಯೂ ಇರಲಿಲ್ಲ ಎಂಬುದನ್ನು ನೋಡಿ. ಬಾಯಾರಿದಾಗ ನೀರು ಕೊಟ್ಟರೆ, ಹಸ್ಕೊಂಡಾಗ ಊಟ ಕೊಟ್ಟಿದ್ದಾರೆ, ಆರೋಗ್ಯ ಇಲ್ಲದಾಗ ಆರೋಗ್ಯ ಕೊಟ್ಟಿದ್ದಾರೆ, ಚಿಂತೆಯಲ್ಲಿದ್ದರು ಸಂತೈಸಿದ್ದಾರೆ, ಆ ಕೊರತೆಯಲ್ಲಿದ್ದಾಗ ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸಿದ್ದಾರೆ ಯೇಸು ಸ್ವಾಮಿ. ಹೌದಲ್ವಾ?
ಮಾತ್ರವಲ್ಲ, ಆ ನಲವತ್ತು ವರ್ಷ ಅರಣ್ಯದಲ್ಲಿ ಅವರನ್ನ ಸಾಕಿದ್ದಾರೆ ದೇವರು, ನಮ್ಮನ್ನು ಸಾಕಿದ್ದಾರೆ. ಎಷ್ಟು ದಿನ ನಾನು ಕೆಲಸಕ್ಕೆ ಹೋಗ್ಲಿಲ್ಲ, ಎಷ್ಟು ದಿನ ಹಣ ಇರ್ಲಿಲ್ಲ, ಮನೆಯಲ್ಲಿ ರೇಷನ್ ಇರ್ಲಿಲ್ಲ, ದೇವರು ನಮ್ಮನ್ನು ಸಾಕಿ ಸಲುವಿ ಕಾಪಾಡಿದ್ದಾರೆ ದೇವರು. ಆದ್ರಿಂದ ಪ್ರಿಯ ದೇವರ ಮಕ್ಕಳು, ಯಾವ ಕೊರತೆಯೂ ಸಹ ಇಲ್ಲದಂತೆ ನಮ್ಮನ್ನು ಕಾಪಾಡಿದ್ದಾರೆ. ಆದುದರಿಂದ ಈ ಇಪ್ಪತ್ತೈದು ಇಪ್ಪತ್ತೈದನೇ ಇಸ್ವಿಯ ವರ್ಷದ ಈ ಹನ್ನೆರಡು ತಿಂಗಳು ಸಹ ಸಂಪೂರ್ಣವಾಗಿ ನಮ್ಮನ್ನು ಕಾಪಾಡ್ತಾ ಈ ಹೊಸ ವರ್ಷಕ್ಕೆ ಕಾಲಿಡುವಂತೆ ದೇವರು ಕಾಪಾಡ್ತಾರೆ. ಯಾಕಂದ್ರೆ ಇವತ್ತು ನಾವು ಈ ಎರಡ್ ಸಾವಿರದ ಇಪ್ಪತ್ತಾರನ ನಾವು ನೋಡ್ತಿದ್ವಿ ಅಂತ ಹೇಳಿದ್ರೆ ಎಲ್ಲ ದೇವರ ಕರುಣೆ, ದೇವರ ಕೃಪೆ. ಯಾಕಂದ್ರೆ ಆತನ ಸಹಾಯ ಇಲ್ಲದಿರೋ ಜೊತೆಗೆ ನಾವು ಮಣ್ಣಿಗೆ ಸೇರ್ತಿದ್ದೀವಿ ಅಂತ ದೇವ್ರ ವಾಕ್ಯ ಹೇಳ್ತದೆ. ನಾವು ಉಳಿದಿರೋದು ಆತನ ಕರುಣೆ ಎಂಬುದಕ್ಕೆ ದೇವರ ವಾಕ್ಯ ಹೇಳ್ತದೆ. ಎಲ್ಲವೂ ಆತನಿಂದಲೇ. ಆದ್ರಿಂದ ನಾವು ಏನ್ ಮಾಡ್ಬೇಕಂತ ಹೇಳಿದ್ರೆ ಕೃತಜ್ಞತಾ ಸ್ತುತಿಯೊಡನೆ ಆತನ ಮಂದಿರ ದ್ವಾರಗಳಿಗೂ ಕೀರ್ತನೆ ಆತನ ಅಂಗಳಿಗಳಿಗೆ ಬನ್ರಿ ಎಂಬುದಾಗಿ ನಾವು ಕೃತಜ್ಞತೆ ಸಲ್ಲಿಸಬೇಕು. ಇವತ್ತು ಈ ವಾಕ್ಯ ಕೇಳುವಂತ ಪ್ರತಿಯೊಬ್ಬರು ದೇವರು ಮಾಡಿದ ಉಪಕಾರಗಳನ್ನ ನೀವು ಸ್ಮರಿಸಿರಿ. ದೇವರೇ, ಒಂದು ವರ್ಷ ಪೂರ್ತಿ ನಾನು ಕಾಪಾಡಿದಲ್ಲ, ಒಂದು ವರ್ಷ ನನ್ನ ಜೊತೆಗಿದ್ದೆಲ್ಲ, ಒಂದು ವರ್ಷ ನನ್ನ ಕೊರತೆ ನೀಗಿಸಿದೆಲ್ಲ, ಒಂದು ವರ್ಷ ನನ್ನ ದಾಟಿ ಬರುವಂತ ಸಹಾಯ ಮಾಡಿದಿಲ್ಲ. ಎಷ್ಟೋ ಸಾರಿ ಅಪಘಾತದಲ್ಲಿ ಹೋಗ್ಬೇಕಾಯ್ತು, ಎಷ್ಟೋ ಸಾರಿ ನಾನು ಸುಸೈಡ್ ಮಾಡ್ಕೊಳ್ಬೇಕಾಯ್ತು, ಎಷ್ಟೋ ಸಾರಿ ನಾವು ಆ ಹೇಳದ ಕೇಳು ನಮ್ಗೆ ಸಂಭವಿಸಬೇಕಾಯ್ತು. ಆದ್ರೆ ಅಂತ ಸಂಭವಗಳನ್ನು ತಮ್ ತಪ್ಪಿಸಿ ನಮಗೆ ಈ ದಿನ ಕೊಟ್ಟಿದ್ರಲ್ಲ ಸ್ತೋತ್ರ ಎಂದು ನಾವು ಹೇಳುವ ಕೃತಜ್ಞತೆಯನ್ನು ಸಲ್ಲಿಸುವ. ಈ ಎರಡ್ ಸಾವಿರದ ಇಪ್ಪತ್ತಾರು ಕೊಟ್ಟಿದ್ದಕ್ಕಾಗಿ, ಈ ಹೊಸ ವರ್ಷ ನೋಡ್ಲಿಕ್ಕೆ ದೇವ್ರು ಕೊಟ್ಟಿದ್ದಕ್ಕಾಗಿ ದೇವ್ರ ಕೃತಜ್ಞತೆ ಸಲ್ಲಿಸಿ ಪ್ರಾರ್ಥನೆ ಮಾಡುವ. ಪರಿಶುದ್ಧನ ಅಂತ ದೇವರೇ, ಈ ಎರಡ್ ಸಾವಿರದ ಇಪ್ಪತ್ತೈದನ್ನು ನಡೆಸುತ್ತಾ ಬಂದಿದ್ರೆ ಹನ್ನೆರಡು ತಿಂಗಳು ಮಾತ್ರವಲ್ಲ, ಈ ಎರಡ್ ಸಾವಿರದ ಇಪ್ಪತ್ತಾರನ್ನು ಹೊಸ ವರ್ಷವನ್ನು ನಮಗೆ ಕೊಡಲ್ಪಟ್ಟ ಸ್ತೋತ್ರ. ಈ ಹೊಸ ವರ್ಷದಲ್ಲಿ ಈ ದಿನವನ್ನು ಕಾಣೋದಕ್ಕೆ ಕೊಟ್ಟಂತ ಕೃಪೆಗಾಗಿ ಸ್ತೋತ್ರ. ಎರಡ್ ಸಾವಿರದ ಇಪ್ಪತ್ತೈದು ನಡೆಸಿದ ಹಾಗೆ ಅದಕ್ಕಿಂತ ಹೆಚ್ಚಾದ ರೀತಿಯಲ್ಲಿ ದೇವರೇ ಈ ವರ್ಷ ನಮ್ಮನ್ನು ನಡೆಸು. ಸೇವೆಯಲ್ಲಿ, ಅಪ ಕುಟುಂಬದಲ್ಲಿ, ಕೆಲಸ ಕಾರ್ಯಗಳಲ್ಲಿ, ದೇವರ ಕಾರ್ಯಗಳಲ್ಲಿ, ಆತ್ಮಿಕ ಕಾರ್ಯಗಳಲ್ಲಿ ನಾವು ಮನಸ್ಸಿಟ್ಟು ನಿನಗಾಗಿ ನಾವು ಜೀವಿಸುವಂತೆ ಸಹಾಯ ಮಾಡು. ನಿನ್ನ ಚಿತ್ತದಿಂದ ನಡೆಯುವಂತೆ ಸಹಾಯ ಮಾಡು, ಕೃಪೆ ಮಾಡು. ಕೇಳು ಪ್ರತಿಯೊಬ್ಬರನ್ನ ಆಶೀರ್ವದಿಸು. ನಿನ್ನ ನಾಮ ಒಳ್ಳೆ ತೀರ್ಮಾನ ಈ ಹೊಸ ವರ್ಷದಲ್ಲಿ ತೀರ್ ತೆಗೆದುಕೊಳ್ಳಲು ಸಹಾಯ ಮಾಡು, ಅದ್ಭುತ ಮಾಡು. ಯೇಸು ನಾಮದ ತಂದೆ, ಆಮೆನ್. ಆಮೆನ್.